ಗೊತ್ತಿಲ್ಲ. ಮನೇಲಿ ಆಯ್ತು ಕೆಲವೊಂದು ಐಟಮ್ಸ್ಗಳು ಸಿಗ್ತಾ ಇಲ್ಲ, ಕೆಲವೊಂದು ಐಟಮ್ಗಳು ಕಳೆದೋಗಿದ್ದಾವೆ. ಅಷ್ಟು ಪರಿಸ್ಥಿತಿ ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬಾ ಕಷ್ಟ ಆಯಿತು. ಸೊ ಇವ್ರಿಗೇನಂದೆ ನಾನು, ಸರಿ ಲೀಸಲ್ಲಿ ಮನೆ ಸಿಕ್ಕೈತೆ, ನಾವು ಇಷ್ಟು ದಿನ ಎಂಟು ಸಾವಿರ ಹತ್ತು ಸಾವಿರ ಬಾಡಿಗೆ ಕಟ್ತಾ ಇದ್ವಿ. ತುಂಬ ವರ್ಷದಿಂದ ಬರೀ ಬಾಡಿಗೆನೇ ಹಿಂಗೂ ಅಲ್ಲಿ ಇಲ್ಲಿ ದುಡ್ಡನ್ನ ತೆಗೆದಿಟ್ಟಿದ್ರು ನನ್ನ ಹಸ್ಬೆಂಡು, ಎದಕ್ಕಾದ್ರೂ ಎಮರ್ಜೆನ್ಸಿ ಬೇಕಾಗುತ್ತೆ ಅಂತ ಮಾಡಬೇಕು ಇನ್ನೇನಂತ ಅಂದಾಗ ಮನೇನ sease ಮಾಡಿಬಿಟ್ರು. ಪ್ರೂಫ್ ತೋರಿಸ್ತೀನಿ, ಆಮೇಲೆ ನನ್ನ ಹಸ್ಬೆಂಡ್ ಜೊತೆನೂ ಮಾತಾಡೋಕೆ ಕೇಳ್ತೀನಂತೆ. ಯಾಕೆಂತಂದರೆ ಇವಾಗ ಪಾಪುನ ಮಲಗಿಸ್ತಿದ್ದಾರೆ. ಪಾಪ ಮಾಡೋಕ್ಕಿದೆ, ನೆಮ್ಮದಿ ಕೊಡಪ್ಪ, ಈ ಥರ ತೊಂದರೆ ಕೊಡಬೇಡ, ಯಾವುದೇ ಕಾರಣಕ್ಕೂ ನಾವು ಯಾರಿಗೂ ದ್ರೋಹ ಮಾಡಿಲ್ಲ ನಮಗೆ. ಯಾಕೆಂದರೆ ಆ ಮನೆಗೆ ಎರಡು ಮೂರು notice ಬಂದು ಹೋಗಿದೆ ಅಂತೆ, ನಮಗೆ ಗೊತ್ತಿರಲಿಲ್ಲ.
ಹೋಗಿದೆ. ನಾವು ಅಲ್ಲಿ ಹೋಗಿ ಇದ್ದಾಗ ಈ ಥರ ಆಗಿದೆ. ಅವ್ರಿಗೂ ಶಾಕ್, ಈ ಥರ ಕೋರ್ಟಿಂದ ಬಂದ್ಬಿಟ್ಟು sease ಆಗ್ತದೆ ಮನೆ, ಖಾಲಿ ಮಾಡಬೇಕಂತ. ಅರ್ಧ ಗಂಟೆ ಟೈಮು ಕೊಟ್ಟಿರೋದು. ಇದರಲ್ಲಿ ಮಗು ಒಂದು, ಇದು ದೈವಿಕ್ಕು, ಮೇಡಮ್ ಪ್ರೆಗ್ನೆಂಟು, ನಾನು ಆಫೀಸ್ಗೆ ಹೋಗೋ ಟೈಮು. ಇದರಲ್ಲಿ.
ಮತ್ತು ಅದೇ ಶನಿವಾರ ಮತ್ತು ದೇವರಿಗೆ ಹೋಗ್ತಾ ಇದ್ದೀನಿ, ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನನ್ನ ಹಸ್ಬೆಂಡ್ಗೂ ಒಳ್ಳೇದಾಗಲಿ, ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ. ಇನ್ನು ಮುಂದೆ Hi guys, welcome to my blog. ನಾನು ನಿಮ್ಮ Ramsonu DA ಬ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ಬ್ಲಾಗು ತುಂಬಾ ಏನಂತಾರೆ, ತುಂಬಾ ಸೆಂಟಿಮೆಂಟಾಗಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಲಾಸ್ಟ್ ಬ್ಲಾಗ್ ಮಾಡೋಷ್ಟರಲ್ಲಿ ನಂದು ಹಳೆ I D Vijay Sonu blog, Vijay Sonu I ಡಿಯಲ್ಲಿ ನೋಡಿ ನಂದು ಹಳೆ ಮನೆಯದೆಲ್ಲ ಬ್ಲಾಗ್ ನಿಮ್ಮ ಮುಂದೆ ತೋರಿಸ್ತೀನಿ, ಒಂದು ಚಿಕ್ಕ ಕ್ಯಾಪ್ಚರ್ ಮಾಡಿ. ಸೊ ಆ ಮನೆಗೆ ನಾವು ಫಸ್ಟ್ ಮನೆಯಲ್ಲಿದ್ವಿ, ಆಮೇಲೆ ನೆಕ್ಸ್ಟ್ ಅಲ್ಲಿಗೆ ಯಾಕೆ ಹೋದ್ವಿ, ಅಲ್ಲಿಂದ ಏನಾಯಿತು ಪ್ರಾಬ್ಲಮ್, ಮತ್ತೆ ನಾವು ಇಲ್ಲಿಗೆ ಯಾಕೆ ಬಂದ್ವಿ, ಎಲ್ಲ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಹೇಳ್ತೀನಿ. please ಎಂಡ್ವರೆಗೂ ಈ ಬ್ಲಾಗ್ನ ನೋಡಿ ಅಂತ ಕೇಳ್ಕೊತೀನಿ. ನಂದು ಸ್ಟ್ಯಾಂಡು ಕೂಡ ಏನೇನಾಯ್ತು ಅಂತಲೇ ಗೊತ್ತಿಲ್ಲ. ಮನೇಲಿ ಆಯ್ತು ಕೆಲವೊಂದು ಐಟಮ್ಸ್ಗಳು ಸಿಗ್ತಾ ಇಲ್ಲ, ಕೆಲವೊಂದು ಐಟಮ್ಗಳು ಕಳೆದೋಗಿದ್ದಾವೆ. ಅಷ್ಟು ಪರಿಸ್ಥಿತಿ ಆಯಿತು ನಮಗೆ. ನಮಗೆ ಏನಾಯಿತು ಅಂತಲೇ ನಮ್ಗೆ ಐಡಿಯಾಸ್ ಇಲ್ಲ, ಅಷ್ಟು ಕಷ್ಟ ಆಗೋಯ್ತು. ಹೇಳೋಕ್ಕಾಗ್ತಾ ಇಲ್ಲ, ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬಾ ಕಷ್ಟ ಆಯಿತು. ನನ್ನ ಸಾರಿ ಥಾರಿ ವೇಟ್, ಟ್ರೈನ್ ಬರ್ತಿದೆ. ಸಾರಿ, ಟ್ರೈನ್ ಬರ್ತಿದೆ. ಹಾಂ ಸರಿ. ಹೋದ್ ಇಲ್ಲಿ ಹೆಬ್ಬಾಳಲ್ಲಿದ್ವಿ ಫಸ್ಟು ನಾವು. ಹೆಬ್ಬಾಳಲ್ಲಿಂದ ಚಂದು ಅನ್ನೋಂತ ಎಲ್ಲರೂ ಇದ್ರಲ್ಲ, ಅವ್ರ ಜೊತೆ ನಮಗೆ ಲೀಸಲ್ಲಿ ಮನೆ ಇದೆ ಅಂತ ಹೇಳಿದರು. ಸೊ ಇವ್ರಿಗೇನಂದೆ ನಾನು, ಸರಿ ಲೀಸಲ್ಲಿ ಮನೆ ಸಿಕ್ಕೈತೆ, ನಾವು ಇಷ್ಟು ದಿನ ಎಂಟು ಸಾವಿರ ಹತ್ತು ಸಾವಿರ ಬಾಡಿಗೆ ಕಟ್ತಾ ಇದ್ವಿ, ತುಂಬ ವರ್ಷದಿಂದ ಬರೀ ಬಾಡಿಗೆನೇ ಕಟ್ಕೊತಾನೆ ಬಂದ್ವಿ. ಆಮೇಲೆ ಲೀಸ್ಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಹಾಕ್ಕೊಂಡ್ವಿ. ಹಂಗೂ ಹಿಂಗೂ ಅಲ್ಲಿ ಇಲ್ಲಿ ದುಡ್ಡನ್ನ ತೆಗೆದಿಟ್ಟಿದ್ರು ನನ್ನ ಹಸ್ಬೆಂಡು, ಎದಕ್ಕಾದ್ರೂ ಎಮರ್ಜೆನ್ಸಿ ಬೇಕಾಗುತ್ತೆ ಅಂತ ಹೇಳಿ. ಖುಷಿ ಆಯಿತು, ಅವರು ಸಡನ್ನಾಗಿ ಲೀಸ್ ಅಂದ ತಕ್ಷಣ ಸ್ವಲ್ಪ ಖುಷಿ ಆದರು. ಆಮೇಲೆ ಅರ್ಧ ದುಡ್ಡನ್ನು ಸಾಲ ಮಾಡಿದ್ವಿ ಬಿಡಿ. ಆಮೇಲೆ ನಾವು ಸಾಲ ಮಾಡಿದ ತಕ್ಷಣ ಆಮೇಲೆ ನಾನು ಹೋಮ್ ಟೂರ್ ಮಾಡಬೇಕು ಇನ್ನೇನಂತ ಅಂದಾಗ ಮನೇನ ಸೀಸ್ ಮಾಡಿಬಿಟ್ರು. ಸೀಸ್ ಯಾಕೆ ಮಾಡಿದರು ಅಂತಂದರೆ ನನಗೆ ಗೊತ್ತಿಲ್ಲ. ಏನಂತಂದರೆ ಸ ಫಸ್ಟ್ ಬೇಬಿ ನಂದು one year baby, one and half year baby ಇತ್ತು. ಸೆಕೆಂಡ್ ಬೇಬಿಗೆ ನಾನು ಏಯ್ಟ್ ಮಂತು ಕನ್ಸೀವಲ್ಲಿದ್ದೆ, ಏಯ್ಟ್ ಮಂತ್ ಇತ್ತು, ಹೊಟ್ಟೆಲೇ ಇತ್ತು ಪಾಪು. ನಾನು ಏನು ಮಾಡ್ತಾಯಿದ್ದೆ, ಕೆಲಸ ಮಾಡ್ತಾಯಿದ್ದೆ. ಎರಡು ಮೂರು ಸಲ notice ಬಂದೋಗಿದೆ ಅಂತೆ. ಓನರ್ ಇರೋದು ಚೆನ್ನೈಯಲ್ಲಿ. ಸೊ ಓನರ್ ನಮಗೆ ಏನೂ ಇನ್ಫಾರ್ಮ್ ಮಾಡಿಲ್ಲ. ಆ್ಯಕ್ಚುಲಿ ನಾವು ಲೀಸ್ಗೆ ಹೋಗೋಕ್ಕಿಂತ ಮುಂಚೆನೇ ಆಲ್ರೆಡಿ ಎರಡು ಮೂರು ಸಲ notice ಬಂದಿತ್ತಂತೆ. ಬೇರೆಯವ್ರಿದ್ದಾಗ ಬೇರೆಯವ್ರಿಗೆ ಇನ್ಫಾರ್ಮ್ ಗೊತ್ತಾಯಿತು. ಸೊ ಅವ್ರು ಖಾಲಿ ಮಾಡ್ಕೊಂಡು ಹೋದ್ರು. ಬಟ್ ಯಾರೂ ಅಲ್ಲಿ ಅಕ್ಕಪಕ್ಕದವ್ರು ಯಾರ್ಯಾರು ಕೂಡ ನಮಗೆ ಹೇಳಿರಲಿಲ್ಲ. ಏನಾಯ್ತಪ್ಪ, ಏನಾಯಿತು, ನಮಗೆ ಏನಂತಾನೆ ಐಡಿಯಾಸ್ ಗೊತ್ತಾಗಲಿಲ್ಲ. ಏನಾಯಿತು, ಏನಾಗಿರಬೇಕು, ಯಾಕೆ ಎಲ್ಲರೂ ಈ ಥರ ಅಂತಿದ್ದಾರೆ ಅಂತ ನನಗೆ ಅಂದರು. ಎದುರುಗಡೆ ಮನೆಯೊಬ್ರು ಅಂದರು, ಈ ಮನೇದು ಎಂಕ್ವೈರಿ ಮಾಡ್ಕೊಂಡಾದ್ರೂ ಬಂದಿದ್ದೀರಾ ಇಲ್ವೋ ಅಂತ ಕೇಳಿ. ನಾನಂದೆ ಏನೂ ಇಲ್ಲ, ನಾನು ಬಂದಾಗಿಂದ ಚೆನ್ನಾಗಿದೆ, ಯಾರೂ ಈ ಥರ ಏನು ಬಂದಿಲ್ಲ, ಪ್ರಾಬ್ಲಮ್ ಏನಾಗಿಲ್ಲ ಬಿಡಿ ಆಂಟಿ ಅಂತ ನಾನಂದೆ. ಸರಿ ಆಯ್ತಮ್ಮ, ಆಯ್ತು ಬಿಡಿ ಅಂತಂದರು. ಸಡನ್ನಾಗಿ ನಾವು ಇನ್ನೇನು ಇನ್ನೇನು ಏಯ್ಟ್ ಮಂತ್ಸ್ ಅಲ್ಲ, ಸೊ ಬೆಳಗ್ಗೆದ್ದು ನನ್ನ ರೊಟೀನು, ಬೆಳಗ್ಗೆದ್ದು ನಾನು ವಾಕಿಂಗ್ ಮಾಡೋದು, ಆಮೇಲೆ ಸ್ವಲ್ಪ ಫ್ರೂಟ್ಸ್ಗಳೆಲ್ಲನೂ ಏನಾದರೂ ಡ್ರೈ ಫ್ರೂಟ್ಸ್ಗಳೆಲ್ಲ ನೆನೆಸ್ಬಿಟ್ಟು ತಿಂತಾಯಿದ್ದೆ. ಸೊ ಎಲ್ಲ ತಿಂದಾದಮೇಲೆ ನಾನು ಸರಿ ಆಯಿತು ಇನ್ನೇನು ಫ್ರೆಶ್ ಅಪ್ ಆಗಿ ನಾನು ಕರೆಕ್ಟಾಗಿ ಮತ್ತೆ ಹತ್ತು ಗಂಟೆಗೆ ಮಲ್ಕೊತಾ ಇದ್ದೆ. ಮಲ್ಗೋ ಟೈಮಲ್ಲಿ ಸಡನ್ನಾಗಿ ಲಾಯರು ಪೊಲೀಸರು ಇಬ್ಬರು ಬಂದುಬಿಟ್ರು. ಸಡನ್ ಡೋರ್ ಬಾರಿಸಿದ್ರು, ಇನ್ನು ನಿಮಗೆ ಟೆನ್ ಮಿನಿಟ್ಸ್ ಟೈಮ್ ಕೊಡ್ತೀನಿ, ನೀವೆಲ್ಲ ಮನೇನ ಖಾಲಿ ಮಾಡಬೇಕು, ನಾವು ಮನೇನ sease ಮಾಡ್ತಾ ಇದ್ದೀವಿ ಅಂತಂದರು. ನನಗೆ ಏನು ಮಾತಾಡಬೇಕಂತಾನೆ ಗೊತ್ತಾಗಲಿಲ್ಲ ಆ ಮೂಮೆಂಟಲ್ಲಿ. ನನ್ನ ನನ್ನವರು ಅಂತ ನನ್ನ ಮನೆದವರು ಯಾರಿಲ್ಲ, ನನ್ನ ಹಸ್ಬೆಂಡ್ ಮನೆದವರು ಯಾರಿಲ್ಲ, ಹೆಂಗಪ್ಪ ಹೆಂಗೆ ಖಾಲಿ ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು, ದಿಕ್ಕೆ ತೋರಿಸ್ತಾ ಇಲ್ಲ. ಹೊಟ್ಟೆಲಿ ನೋಡಿದ್ರೆ ಏಯ್ಟ್ ಮಂತ್ ಬೇಬಿ ಇದೆ, ಏನು ಮಾಡಬೇಕು, ನನಗೆ ಏನು ಐಡಿಯಾಸೇ ಹೊಳಿತಾ ಇಲ್ಲ, ಏನು ಹೆಂಗೆ ಮಾಡೋಣಪ್ಪ, ಹೆಂಗೆ ಹೆಂಗೆ ಏನಿದೆಲ್ಲ ಅಂತ. ಆಮೇಲೆ ಮತ್ತೆ ನಾನು ಆಯಿತು, ನಾನು ಖಾಲಿ ಮಾಡೋಕ್ಕಾಗಲ್ಲ ಅಂತ ಫಸ್ಟ್ ಅಂದೆ. ಆ್ಯಕ್ಚುಲಿ ರೂಲ್ಸ್ ಇಲ್ಲಂತೆ. ನನ್ನ ಹಸ್ಬೆಂಡು ಸಡನ್ನಾಗಿ ಮತ್ತೆ ಏನೇನು ಇಂಪಾರ್ಟೆನ್ಸ್ ನಿಮ್ಮ ಥಿಂಗ್ಸ್ ಇದೆ ಎಲ್ಲ ತೊಗೊಂಡು ಆಚೆ ಬನ್ನಿ, ನಾವು sease ಮಾಡ್ತಾ ಈ ಡೋರು ಅಂತ ಅಂದ್ಬಿಟ್ರು. ಇಂಪಾರ್ಟೆಂಟ್ ಥಿಂಗ್ಸ್ ಅನ್ನೋಕ್ಕೆ ನಮ್ಮ ಹತ್ರ ಏನೂ ಇಲ್ಲ, ಎಲ್ಲ ಒಡವೆನೂ ಬ್ಯಾಂಕಲ್ಲಿ ಇಟ್ಬಿಟ್ಟಿದ್ದೀನಿ, ಒಂದು ರೂಪಾಯಿನೂ ಕೈಯಲ್ಲಿಲ್ಲ, ಎಲ್ಲಿಗೆ ಹೋಗಬೇಕು ನಾವು? ಸರಿ ಆಯಿತು, ಹೊರಗಡೆ ಬಂದ್ವಿ. ಎಷ್ಟೋ ತನಕ ಲಾಯರು ಮತ್ತು ಪೊಲೀಸರು ಹೇಳ್ತಾನೆ ಇದ್ರು, ಖಾಲಿ ಮಾಡ್ರಮ್ಮ, ಫುಲ್ ಇಡೀ ಬಿಲ್ಡಿಂಗ್ಗೆ ನಾವು ಮೇನ್ ಗೇಟೇ ಲಾಕ್ ಹಾಕಬೇಕು ಅಂತಂದರು. ಸರಿ ಆಯಿತು, ಮೇನ್ ಗೇಟ್ ಲಾಕ್ ಹಾಕ್ತಿದ್ರೆ ನಾನು ಹೊಟ್ಟೆ ಒಂದು ಹೊಟ್ಟೆ ಭಾರ ಒಂದು ಆಗ್ತೈತೆ, ಮಗುನ ಬೇರೆ ಎತ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ನೋಡ್ರೆ ಬ್ಯಾಟೆ ಒಂದೆರಡು ಜೊತೆ ಬಟ್ಟೆ ಪ್ಯಾಕ್ ಮಾಡ್ತಿದ್ದಾರೆ, ಎಲ್ಲಿಗೆ ಹೋಗೋಣ, ತಲೆ ಇಲ್ಲ, ಎಲ್ಲಿಗೆ ಹೋಗ್ಬೇಕು ಅಂತ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ನನಗೆ ಅಳು ಕಂಟ್ರೋಲ್ ಆಗ್ತಾ ಇಲ್ಲ, ತುಂಬ ಹತ್ತು ಬಿಟ್ಟೆ. ಪೊಲೀಸರೆಲ್ಲರೂ ಅಳಬೇಡಮ್ಮ ನೀನು ಅಂತಂದ್ರು. ಹೆಂಗೆ ಹೆಂಗೆ ಎಲ್ಲಿಗೆ ಹೋಗ್ಬೇಕು ಹೇಳಿ, ಹೊಟ್ಟೆ ತುಂಬ ಗರ್ಭಿಣಿ ನಾನು, ಏಯ್ಟ್ ಮಂತ್ಸ್ ಗರ್ಭಿಣಿ ಟೈಮಲ್ಲಿ ನಾನು ಮನೆ sease ಮಾಡಿದಾಗ ತುಂಬ ಅಳು ಬಂತು ನನಗೆ. ಅಷ್ಟು ಹತ್ತಿಲ್ಲ ನಾನು. ನನ್ನ ಮಗು ಹೊಟ್ಟೆ ಉಪವಾಸ, ನನ್ನ ಗಂಡಂದು ಹೊಟ್ಟೆ ಉಪವಾಸ.
ನನ್ನ ನನ್ನ ಫ್ರೆಂಡನ್ನ ನೆನೆಸ್ಕೊಳ್ತೀನಿ ವೀಣಾ ಅಂತ ಹೇಳಿ. ಆ್ಯಕ್ಚುಲಿ ನಾನು ಯಾವ ಟೈಮಲ್ಲಿ ಅವಳಿಗೆ ಹೆಲ್ಪ್ ಮಾಡಿದೇನೋ ಗೊತ್ತಿಲ್ಲ, ಆ ಟೈಮಲ್ಲಿ ನಂಗೆ ತುಂಬ ಹೆಲ್ಪ್ ಆಗಿದ್ದಾಳೆ. ಸಡನ್ನಾಗಿ ಮತ್ತೆ ನನಗೆ ದೋಸ್ತರ ಹೊರಗಡೆ ಬಂದು ಪಾರ್ಕಲ್ಲಿ ಕುತ್ಕೊಂಡ್ವಿ, ಏನು ಮಾಡೋಣ ರೀ, ಏನು ನಂಗೆ ಅರ್ಥನೇ ತಲೆಗೆ ಹೊಳಿತಾ ಇಲ್ಲ, ಏನು ಮಾಡೋಣ ಏನು ಮಾಡೋಣ ಅಂತಂದೆ. ಆಮೇಲೆ ಅವರು ಸರಿ ಏನಾದರೂ ಮಾಡೋಣ ಇರು, ಏನಾದರೂ ಪ್ಲ್ಯಾನ್ ಮಾಡೋಣ ಇರು ಅಂತಂದ್ರು. ಅವ್ರು ಯಾವತ್ತೂ ಕಣ್ಣೀರು ಹಾಕ್ದವ್ರಲ್ಲ, ಅವತ್ತು ಫಸ್ಟ್ ಟೈಮ್ ಅದು ನನ್ನ ಸ್ಥಿತಿ ನೋಡಿ ಅವ್ರು ಕಣ್ಣೀರು ಹಾಕಿದ್ದು ಬಿಟ್ಟರೆ ಅವರು ನನ್ನ ಅಳಬಾರ್ದು, ಯಾಕೆಂತಂದರೆ ನನ್ನ ಮಗುನ ಇಟ್ಕೊಂಡಿದ್ದೀನಿ ಅನ್ನೋ ಕಾರಣಕ್ಕೆ ತುಂಬಾ ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ, ಅಳಬಾರ್ದು ಅಂತ ತುಂಬಾ ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ತುಂಬಾ ಪ್ರಾಬ್ಲಮ್ ಆಯಿತು. ಆಮೇಲೆ ಮತ್ತೆ ಅವ್ರಿಗೆ ಸರಿ ಯಾರಿಗೆ ಫೋನ್ ಮಾಡೋಣ, ವೀಣಾಗೆ ಫೋನ್ ಮಾಡಿದ್ವಿ. ವೀಣಾ ಈ ಥರ ನಮಗೆ ಮನೆ sease ಆಗಿದೆ, ನಾವು ಈ ಥರ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನು ಮಾಡೋಣ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ. ಆಮೇಲೆ ಅವಳಂತಂದು ಸರಿ ನಮ್ಮನೆ ನಮ್ಮನೆಗೆ ಬನ್ನಿ ಅಮ್ಮು, ನಮ್ಮನೇಲಿ ಇರುವಂತೆ ಅಂತ. ಅವ್ರದ್ದು ಮನೆ ನೋಡಿದ್ರೆ ನಿಮ್ಗೆ ಗೊತ್ತಾ, ಇಷ್ಟು ಚಿಕ್ಕದಾಗಿದೆ. ಆ ರೂಮಲ್ಲಿ ನಾಲ್ಕು ಜನ ಹುಡುಗಿಯರು, ನಾಲ್ಕು ಜನ ಹುಡುಗಿಯರಲ್ಲಿ ನಾನು, ನನ್ನ ಮಗು, ನನ್ನ ಹೊಟ್ಟೆ ಒಂದು, ಅದ್ರಲ್ಲಿ ನನ್ನ ಹಸ್ಬೆಂಡ್ ಒಂದು. ಹೆಂಗೆ ಆ ಮನೇಲಿ ಹೆಂಗಿರೋಕ್ಕಾಗುತ್ತೆ? ಕರೆಕ್ಟ್ ಕಂಪ್ಲೀಟ್ಲಾಗಿ ನಾವು ಹದಿನೈದು ದಿನ ಅವ್ರ ಮನೇಲಿ ಇದ್ದೀವಿ. ಹದಿನೈದು ದಿನ ಅವ್ರು ಏನು ಮಾಡಿಕೊಟ್ಟಿದ್ದು ತಿಂದಿದ್ದೀವಿ. ಅಲ್ಲಿಂದ ಎರಡು ಅವರ್ ಜರ್ನಿ ನನ್ನ ಗಂಡಂಗೆ ದಿನ ಕೆಲ್ಸಕ್ಕೆ ಬರೋಕ್ಕೆ, ನೈಟ್ ಶಿಫ್ಟು. ಅವರು ಟ್ರಾಫಿಕ್ ಅಂದೇ ಏನು ಅಂದೇ ಕೆಲ್ಸಕ್ಕೂ ಬಿಡ್ದಂಗೆ ಆಗ್ತಾಯಿಲ್ಲ. ಕೆಲಸದಲ್ಲಿ ನೋಡ್ರೆ ಅವ್ರು ನನಗೆ ಏನು ರೂಲ್ಸ್ ಹೇಳ್ಬೇಡಪ್ಪ, ನೀನು ಬರಲೇಬೇಕು ಅಂತಂದರು. ಕೆಲ್ಸಕ್ಕೆ ರಜೆ ಹಾಕೋಕ್ಕಾಗ್ತಾಯಿಲ್ಲ, ಇಲ್ಲಿ ನನ್ನ ನೋಡೋಕ್ಕಾಗ್ತಾಯಿಲ್ಲ. ದೈವಿಗೂ ಫುಲ್ಲು ಹುಷಾರಿಲ್ದಂಗೆ ಆಯಿತು. ನೀರು ಚೇಂಜ್ ಆಗಿ ಅಲ್ಲಿ ಇದಕ್ಕೆ ಅವನಿಗೆ ಆಗ ಏನೋ ಒಂಥರ ಅವ್ನು ಸಡನ್ನಾಗಿ ಇಂಡಿಪೆಂಡೆಂಟ್ ಆಗಿದ್ದು ಇದ್ದು ಇನ್ನೊಬ್ರ ಜೊತೆ ಅಲ್ಲಿ ಕಮ್ ಕಂಪ್ಲೀಟಾಗಿ ಅವ್ರ ಜೊತೆ ಇರಬೇಕು ಅಂದರೆ ಅವ್ನಿಗೆ ಫುಲ್ಲು ಹುಷಾರಿಲ್ದಂಗೆ ಆಯಿತು. ನನಗೆ ಟೈಮ್ ಟು ಟೈಮ್ ಊಟ ಇರ್ತಿರ್ಲಿಲ್ಲ, ನಾನು ನಿದ್ದೆ ಇರ್ತಿರ್ಲಿಲ್ಲ ಸರಿಯಾಗಿ. ಹೆಂಗೆ ನನ್ನ ಏಯ್ಟ್ ಮಂತ್ ಕಳೆದ್ನೋ ನನಗೆ ಗೊತ್ತಿಲ್ಲ. ಅಷ್ಟು ಅತ್ತಿದ್ದೀನಿ ನನ್ನ ಆ ಮಗುಗೆ. ನಾನು ಎರಡನೇ ನನ್ನ ಪಾಪು ಪ್ರೆಗ್ನೆಂಟಿ ಟೈಮಲ್ಲಿ ನನ್ನ ಆರೈಕೆನೇ ಮಾಡ್ಕೊಂಡಿಲ್ಲ, ಅಷ್ಟು ಕಷ್ಟ ಆಗೋಯ್ತು. ದೇವರು ನನ್ನ ನನ್ನ ಲೈಫಲ್ಲಿ ಅದೊಂದು August two thousand twenty four ನನ್ನ ಲೈಫಲ್ಲಿ ಮರಿಬಾರ್ದಂಥ ಕಷ್ಟನ ದೇವ್ರದ್ದು ಕೊಟ್ಬಿಟ್ಟ. ವಿತ್ ನಾನು ಪ್ರೂಫ್ ತೋರಿಸ್ತೀನಿ ನಿಮಗೆ, ನಂದು ಫೋಟೋ ಫೋಟೋ ಹೊಡೆದ ಕಳಿಸ್ತೀನಿ, ಫೋಟೋ ತೋರಿಸ್ತೀನಂತೆ. ಅಷ್ಟು ಕಷ್ಟ ಆಗೋಯ್ತು. ಆಮೇಲೆ ನನ್ನ ಹಸ್ಬೆಂಡ್ ಏನಂತಂದ್ರು, ಮತ್ತೆ ಮನೆ ಸರಿ ಆಯಿತು, ಹದಿನೈದು ದಿನ ಆದಮೇಲೆ ಇವ್ರಿಗೆ ಇರೋಕ್ಕಾಗ್ತಾ ಇಲ್ಲ. ಯಾಕಂದರೆ ಐದು ಜನ ಹುಡುಗಿರು, ಐದು ಜನ ಹುಡುಗಿರಲ್ಲಿ ದಿನ ಬೆಳಗ್ಗೆ ಸ್ನಾನ ಮಾಡೋದನ್ನು ಇಂಡಿಪೆಂಡೆಂಟಾಗಿ ಇರೋಕ್ಕಾಗ್ತಾ ಇಲ್ಲ. ಆಮೇಲೆ ಹದಿನೈದು ದಿನ ಆದಮೇಲೆ ಲಾಯರ್ ಬಂದುಬಿಟ್ಟು ಕೀ ಕೊಟ್ಟರು, ನಿಮಗೆ ಒನ್ ಡೇ ಟೈಮ್ ಕೊಡ್ತೀವಿ, ನೀವು ಇಷ್ಟಂಥ ತಾರೀಕಿಗೆ ಬಂದು ಮನೆ ಖಾಲಿ ಮಾಡಿ ಅಂತಂದರು. ಸರಿ ಮನೆ ಖಾಲಿ ಏನೋ ಮಾಡ್ತೀವಿ, ಅಡ್ವಾನ್ಸ್ ಕೊಡೋಕ್ಕೂ ದುಡ್ಡಿರಲ್ಲ ನಮಗೆ, ಬೇರೆ ಮನೆ ಕಡೆ ಹೋಗ್ಬೇಕಂದ್ರೆ. ಯಾಕಂದರೆ ನಾವೆಲ್ಲ ಸಾಲ ಮಾಡಿ ನಾವು ಮನೆಗೆ ಲೀಸ್ಗೆ ಹಾಕ್ಕೊಂಡಿರೋದು, ಎಲ್ಲಿಗೆ ಹೋಗೋಣ? ಮತ್ತೆ ನಾನು ಎಲ್ಲಿ ಬೇಕಾದ್ರೂ ನನ್ನ ಗಂಡ ಸಾಲ ಮಾಡಿದರು, ಒಂದು ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡೋಕ್ಕೆ ಸಾಲ ಮಾಡಿದರು, ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ.
ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆಗೆ ಹೋದ್ವಿ. ಹೋಗಿದ ತಕ್ಷಣ ನನಗೆ ಯಾಕೋ ಅಲ್ಲಿ ಕಂಫರ್ಟೇಬಲ್ ಇರೋಕ್ಕಾಗ್ತಿಲ್ಲ. ಆನ್ the spot ಮೇಲೆ ನಮ್ಮ ಅಣ್ಣಂಗೆ ಫೋನ್ ಮಾಡಿದೆ. ನಮ್ಮ ಅಣ್ಣ, ಅಣ್ಣ ಬಾ, ಈ ಥರ ಮನೆ ಚೇಂಜ್ ಮಾಡ್ತಾ ಇದ್ದೀವಿ, ಈ ಥರ ಹಿಂಗೆ ಪ್ರಾಬ್ಲಮ್ ಆಗಿದೆ. ಅವ್ನು ನೈಟ್ ನೈಟೇ ಹೊಡೆದ್ಬಿಟ್ಟ, ಅವನೇ ಬಂದುಬಿಟ್ಟ ಹೊರಟು. ಆಮೇಲೆ ಬಂದ ತಕ್ಷಣ ನೈಟೇ ನಾವು ಮನೆ ಚೇಂಜ್ ಮಾಡಿದ್ವಿ. ಅಲ್ಲೇ ಅಲ್ಲೇ ಬೇರೆ ನೆಕ್ಸ್ಟ್ ಏರಿಯಾದಲ್ಲಿ ಚೇಂಜ್ ಮಾಡಿದ್ವಿ. ಅಲ್ಲಿಗೆ ಹೋಗಿದ ತಕ್ಷಣ ಮತ್ತೆ ಅಲ್ಲಿ ಯಾಕೋ ಕಂಫರ್ಟೇಬಲ್ ಆಗ್ತಾಯಿಲ್ಲ, ಸ್ವಲ್ಪ ಕಿರಿಕಿರಿ ಆಗ್ತಾಯಿತ್ತು, ನೀರಿನ ವ್ಯವಸ್ಥೆ ಇರಲಿಲ್ಲ. ಆಮೇಲೆ ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ಅಂದರೆ ತುಂಬಾ ಕಷ್ಟ ಆಗ್ತಾಯಿತ್ತು. ಇವ್ರಿಗೆ ಬೇಜಾರಾಗ್ತಾಯಿತ್ತು, ಥೂ ನಾನು ತಿಂಗಳ ಇಪ್ಪತ್ತು ದಿನಕ್ಕೆ ಇಪ್ಪತ್ತು ದಿನ ಹನ್ನೆರಡು ಸಾವಿರ ರೂಪಾಯಿ ಮತ್ತೆ ಕಟ್ಟಲೇಬೇಕಾ ಅಂತ ಹೇಳಿ. ಸರಿ ಆಯಿತು ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಮತ್ತೆ ನಾವು ಒಂದು ಫಿಫ್ಟೀನ್ ಡೇಸ್ ಅಲ್ಲೂ ಏನು ಒಂದು ವಾರ ಅಷ್ಟೇ ಇದ್ವಿ ನೋಡಿ. ಒಂದು ವಾರ ಇರೋದ್ರಲ್ಲಿ ಹತ್ತು ಸಾವಿರ ಬಾಡಿಗೆ ಕಟ್ ಮಾಡಿಕೊಂಡು, ಹದಿನೈದು ಸಾವಿರ ವಾಟರ್ ಬಿಲ್ ಕಟ್ ಮಾಡಿಕೊಂಡ್ರು, ಬಿಫೋರ್ ಬಿಫೋರ್ ಬಾಡಿಗೆನ ಕಟ್ ಮಾಡ್ಕೊಂಬಿಟ್ಟು ಐದು ಸಾವಿರ ಮತ್ತು painting charge total twenty five to thirty thousand cut ಮಾಡಿ ನಮ್ಮ ಕೈಲಿ ಕೊಟ್ಟಿದ್ದು ಬರೀ ಹದಿನೈದು ಸಾವಿರ. ಹದಿನೈದು ಸಾವಿರ ಅಷ್ಟೇ ಕೊಟ್ಟರು. ಮತ್ತೆ ನಾವು ಎಲ್ಲಿಗೆ ಹೋಗಬೇಕು? ವಿಚಾರ ಆಗೋಯ್ತು ಇವ್ರಿಗೆ. ಸರಿ ಆಫೀಸ್ ಹತ್ರನೇ ಇವರು ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳಿದ್ರಲ್ಲ, ಆಫೀಸ್ ಹತ್ರನೇ ಮನೆ ನೋಡಂತ. ನನ್ನ ಫ್ರೆಂಡ್ಗೂ ಹೇಳಿದೆ, ನನ್ನ ಆಫೀಸ್ ಫ್ರೆಂಡ್ಗೂ. ನನ್ನ ಫ್ರೆಂಡ್ ಆಫೀಸ್ ಫ್ರೆಂಡೂ ಬಂದಳು. ಆಮೇಲೆ ಅವಳು ಕಾಲ್ ಮಾಡಿದೆ, ನನಗೆ ಒಬ್ಬರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು ಬ್ರೋಕರ್ದು. ಸರಿ ನಿನ್ನ ಮನೆ ಯಾವ್ದು ನೋಡಿ ಚೂಸಿಂಗ್ ಮಾಡು, ನಿನ್ನ ಮನೆ ಅವ್ರು ಹುಡುಕೊಡ್ತಾರೆ ಅಂತ ಹೇಳಿ. ಮತ್ತೆ ನಾನು ಇರೋ ಬರೋ ಮತ್ತೆ ನನ್ನ ಹತ್ರ ಇದ್ದಿದ್ದು ಸ್ವಲ್ಪ ಸ್ವಲ್ಪ ಒಡವೆಗಳನ್ನೆಲ್ಲ ಹಾಕಿ ಮತ್ತೆ ನಾನು ಇರೋ ಮನೆನ ಲೀಸ್ಗೆ ಹಾಕ್ಕೊಂಡೆ ಈ ಹೊಸ ಮನೆಗೆ. ಇದು ಮನೇನು ಓನರು ತರ್ಟಿ ಫೈವ್ ಲ್ಯಾಕ್ಸ್ ಸಾಲ ಮಾಡಿದಂತೆ. ಈ ಮನೆಗೂ ಬ್ಯಾಂಕ್ದವ್ರು ಬರ್ತಿದ್ದಾರೆ. ನಮಗೆ ನಿಜವಾಗ್ಲೂ ನಮಗೆ ಹೆಂಗೆ ಆಗ್ತಿದೆ ಅಂತ ನಮ್ಮ ಲೈಫಲ್ಲಿ ಯಾಕೆ ಇಷ್ಟು ಕಷ್ಟ ದೇವ್ರು ಕೊಡ್ತಿದ್ದಾನೆ ಗೊತ್ತಿಲ್ಲ. ಚೆನ್ನಾಗಿದೆ, ನಾನು, ನನ್ನ ಗಂಡ, ನನ್ನ ಮಕ್ಕಳು ನಿಜವಾಗ್ಲೂ ಎದ್ರಲ್ಲೂ ಕಿರಿಕಿರಿಲ್ಲ. ನಾವು ಹೋಗೋ ಜಾಗ ವಾಸ್ತು ಸರಿ ಇದೆಯೋ ಅಥವಾ ನಾವಿರೋ ಜಾಗನೇ ಸರಿ ಇಲ್ವೋ ಅಂತಲೇ ಗೊತ್ತಾಗ್ತಾ ಇಲ್ಲ. ನನಗೆ ತುಂಬ ಬೇಜಾರಾಗ್ತಿದೆ. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಮಗು ಚಿಕ್ಕದು, ಎಲ್ಲೂ ಹೋಗೋಕ್ಕೂ ಆಗ್ತಾ ಇಲ್ಲ, ಎಲ್ಲೂ ಬರೋಕ್ಕೂ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ. ಇಲ್ಲೂ ಹಿಂಗೆ ಓನರ್ಗಳ್ದು ಕಾಟನ ಅಂತ ಅನ್ನಿಸ್ತಿದೆ. ಆಮೇಲೆ ಮತ್ತೆ ಇಲ್ಲೂ ಬಂದ್ವಿ. ಇಲ್ಲಿ ಬಂದಮೇಲೆ ಮತ್ತೆ ಒಂದೆರಡು ಮೂರು ಸರಿ ಏನೋ ಬರ್ತಾ ಇದ್ರಂತೆ ಬ್ಯಾಂಕ್ದವರು. ಇವ್ರಿಗೆ ಭಯ ಆಗೋಕೆ ಸ್ಟಾರ್ಟ್ ಆಯಿತು, ಅಲ್ಲಿ ಥರ ಇಲ್ಲಿ ಆದರೆ ಭಾಳ ಕಷ್ಟ ಅಂತ. ಅಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೈತೆ, ಆ ಲಾಯರ್ ಕೇಸ್ ನಡೆಸ್ತಿದ್ದಾರೆ. ಲಾಯರ್ದವ್ರಿಗೇನೋ ಹತ್ತು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೊಡಬೇಕಂತೆ ದುಡ್ಡು ಪ್ರತಿಯೊಬ್ಬರ ಮನೆದು. ಅಂದರೆ ಲೀಸ್ ಅಮೌಂಟ್ ಪರ್ ಹೆಡ್ಗೆ ಎಷ್ಟೆಷ್ಟು ಅಂತ ಹೇಳಿ ಲೆಕ್ಕ ಹಾಕಿ ಮಾಡ್ತಿದ್ದಾರೆ. ಸೊ ಗೊತ್ತಿಲ್ಲ ಹೇಗಾಗುತ್ತೆ ಮುಂದೆ ಅಂತ. ಅದು ನಮ್ಮದು ದುಡ್ಡು ನಮ್ಮ ಕೈಗೆ ಬರೋವರೆಗೂ ನಮಗೆ ಚಿಂತೆ ತುಂಬಾ ಕಾಡ್ತಿದೆ. ಯಾಕಂದರೆ ತುಂಬ ಸಾಲಗಳು ಮಾಡಿದ್ದಾರೆ ನನ್ನ ಹಸ್ಬೆಂಡು. ಪಾಪ ಅವರಿಗೆ ಎಷ್ಟು ನೋವು ಆಗ್ತಿದೆ ಅಂದರೆ ನನಗೆ ನಿಜವಾಗ್ಲೂ ಹೇಳ್ತೀನಿ, ಕೆಲಸದ ಟೆನ್ಷನು, ಮನೆ ಟೆನ್ಷನು, ನಂದು ಟೆನ್ಷನು, ನಂದು ಲೈಫಲ್ಲಿ ನಾನು ಮರೆಯೋಕ್ಕಾಗಲ್ಲ ಇದು, ಅಷ್ಟು ಕಷ್ಟ ಆಗೋಗ್ಬಿಟ್ಟೈತೆ.
ಮನೆಗೆ ಬಂದು ಪಾಪುನ ಮೇಂಟೈನ್ ಮಾಡ್ತಾರೆ, ಪಾಪುನ ನೋಡ್ಕೊತಾರೆ. ನಂಬಕ್ಕಾಗಲ್ಲ, ನನ್ ಹೇಳೋಕ್ಕಾಗ್ತಾಯಿಲ್ಲ ಅಷ್ಟು. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಯ್ದು ಒಂದ್ಸರಿ ನಾನು ಫೋ ಹೊಟ್ಟೆ ಇಟ್ಕೊಂಡೆ. ಪೊಲೀಸ್ನವರು ವೀಣಾರ್ ಮನೆಯಿಂದನೇ ನಂಗೆ ಎರಡು ಮೂರು ಸರಿ ಕಾಲ್ ಬರ್ತಾಯಿತ್ತು. ಕೆಳಗಡೆ ಮನೆದವರು ಬಾಮ್ಮ ಸೈನ್ ಮಾಡೋಕ್ಕೆ, ಬಾಮ್ಮ ಸೈನ್ ಮಾಡೋಕ್ಕೆ, ಸೈನ್ ಮಾಡೋಕ್ಕೆಲ್ಲ ಹೋಗ್ತಾಯಿದ್ವಿ. ವೀಣಾರ್ ಮನೇಲಿ ಉಳ್ಕೊಂಡು ನಾವು ಎಲ್ಲೆಲ್ಲಿ ತಿರುಗಾಡಿದ್ದೀನಿ ಅಂದರೆ ಹಗಲು ಅಂದೇನೆ, ರಾತ್ರಿ ಅಂದೇನೆ, ಅಮಾವಾಸ್ಯೆ ಅಂದೇನೆ, ಅಷ್ಟು ಅಷ್ಟು ಕಷ್ಟಪಟ್ಟಿದ್ದೀವಿ ನಾವು. ನನ್ನ ಲೈಫಲ್ಲೇ ಮರಿಬಾರ್ದು. ನನ್ನ ಲೈಫಲ್ಲೇ two thousand twenty four August month ನನ್ನ ಲೈಫಲ್ಲೇ ಮರೆಯಲ್ಲ. ಅದಂಥ ಮಂತ್ ವರಸ್ಟ್ ಮಂತ್ ನನ್ನ ಲೈಫಲ್ಲೇ ನೋಡಿಲ್ಲ, ಮರೆಯೋದೂ ಇಲ್ಲ ನಾನು. ಅಷ್ಟು ಕಷ್ಟ ಆಗೋಗ್ಬಿಟ್ಟೈತೆ ನನ್ನ ಲೈಫಲ್ಲಿ. ನನ್ನ ಜೊತೆ ನನ್ನ ಹಸ್ಬೆಂಡ್ ತುಂಬ ಕಷ್ಟಪಟ್ಟಿದ್ದಾರೆ. ದೇವರು ನನಗೆ ಪ್ರೂಫ್ ತೋರಿಸ್ತೀನಿ. ಆಮೇಲೆ ನನ್ನ ಹಸ್ಬೆಂಡ್ ಜೊತೆನೂ ಮಾತಾಡೋಕೆ ಕೇಳ್ತೀನಂತೆ. ಯಾಕೆಂತಂದರೆ ಇವಾಗ ಪಾಪುನ ಮಲಗಿಸ್ತಿದ್ದಾರೆ. ಪಾಪುನ ತುಂಬಾ ಅಳ್ತಾ ಇತ್ತು, ಅದಕ್ಕೋಸ್ಕರನೇ ವಿತ್ ನಿಮಗೆ ಪ್ರೂಫ್ ತೋರಿಸ್ತೀನಂತೆ. please ಆದಷ್ಟು ನನ್ನ ನಾನು ಕಷ್ಟಪಟ್ಟು ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಆದಷ್ಟು ನನಗೆ ಸಪೋರ್ಟ್ ಮಾಡಿ. ನನ್ನ ವಿಜಯ್ ಸೋನು ಬ್ಲಾಗ್ಗೆ ಹೇಗೆ ನಂಗೆ ಸಪೋರ್ಟ್ ಮಾಡ್ತಾಯಿದ್ರು ಹಾಗೇನೆ ಈ ಐ ಡಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನ್ನ ಹಸ್ಬೆಂಡ್ ಕಡೆಯಿಂದ ಒಂದು ಎರಡು ಮಾತು ಮಾತಾಡೋಕೆ ಹೇಳ್ತೀನಂತೆ. ಸೊ ಅವ್ರ ಬಾಯಲ್ಲೂ ಕೇಳಿ ಏನು ಪ್ರಾಬ್ಲಮ್ ಇತ್ತು, ಏನಿಲ್ಲ, ಹೇಗಾಯಿತು ಅಂತ ಹೇಳಿ. ದೇವ್ರು ನನಗೆ ನೆಮ್ಮದಿ ಕೊಡಪ್ಪ ಅಂತ ಕೇಳ್ಕೊತೀನಿ. ತಿನ್ನೋಕಿದೆ, ಊಟ ಮಾಡೋಕ್ಕಿದೆ, ನೆಮ್ಮದಿ ಕೊಡಪ್ಪ, ಈ ಥರ ತೊಂದರೆ ಕೊಡಬೇಡ ಯಾವುದೇ ಕಾರಣಕ್ಕೂ. ನಾವು ಯಾರಿಗೂ ದ್ರೋಹ ಮಾಡಿಲ್ಲ, ನಮಗೆ ದೇವ್ರು ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಸಹಿಸ್ಕೊಳ್ತೀನಿ ಸಹಿಸ್ಕೊಳ್ತೀನಿ ಎದ್ ನನ್ನ ಕಷ್ಟ ಬಂದರೆ ನಾನು ಎದುರಾಗ್ತೀನಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಕಷ್ಟ ಬಂದಿದೆ ಅಂತ ಹೇಳಿ. ಸೊ ನನ್ನ ಹಸ್ಬೆಂಡ್ ಹತ್ರ ಮಾತಾಡ್ತೀನಿ ಬನ್ನಿ. ಬಂದರು ನೋಡಿ, ಪಾಪನ ಮಲಗಿಸ್ತಾ ಇದ್ರು. ಸೊ ಮಲಗಿಸ್ಬಿಟ್ಟು ಬಂದರು. ಇವರಿಂದನೂ ಕೇಳಿ ಏನೇನಾಯಿತು ಏನೇನಿಲ್ಲ ಅಂತ. ಸೊ ಹೇಳಿ, ನಾವು ಎಮ್ ಎಸ್ ಆರ್ ನಗರದಲ್ಲಿ ಮನೇಲಿ ಮನೆಗೆ ಹೋಗಿದ್ವಲ್ಲ ಲೀಸ್ಗೆ ಅಂತೇಳಿ ಖುಷಿಯಿಂದ ಹೋದ್ವಿ. ಒಂದು ಫೈವ್ ಮಂತ್ವರೆಗೂ ಇದ್ವಿ, ಏನೋ ಸಿಕ್ಸ್ ಮಂತಿಗೆ ಹಂಗಾಯಿತು. ಸೊ ಏನೇನಾಯಿತು ಏನೇನಿಲ್ಲ ಅಂತ ಇವ್ರ ಬಾಯಿಂದನೇ ಕೇಳ್ಕೊಳ್ಳಿ. ಸೊ
ಹಾಯ್ ಗೈಸ್, ರೀಸೆಂಟ್ಲಿ ಅದೇ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಆಗಸ್ಟ್ ಮಂತಲ್ಲಿ ನಾವು ಲೀಸ್ಗೆ ಹೋಗಿ ಲೀಸಲ್ಲಿದ್ರಿ ಎಮ್ ಎಸ್ ಆರ್ ನಗರದಲ್ಲಿ. ಅದಂತೂ ಮರೆಯೋಕ್ಕಾಗದೇ ಇರೋದು ಘಟನೆ. ಆವಾಗ ಅಲ್ಲಿ ನಾವು ಜಸ್ಟ್ ಏನೋ ಒಂದು ರೀಸೆಂಟಾಗಿ ಹೋಗಿದ್ದು ರೀಸೆಂಟಾಗಿ ಹೋಗಿದ್ದು ಏನೋ ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ ಅಲ್ಲ ಏಯ್ಟ್ ಮಂತ್ಸ್ ಆಯಿತು ಅನ್ಸುತ್ತೆ. ಹೋಗಿ ಅಲ್ಲಿ ಚೆನ್ನಾಗಿತ್ತು, ಎಲ್ಲರೂ ಇದು ಸೆಟ್ಲ್ ಆಗಿದ್ವಿ. ಒಳ್ಳೆಯ ಜಾಗ, ಒಳ್ಳೆಯ ಏರಿಯಾ, ಸೈಲೆಂಟ್ ಏರಿಯಾ, ಎಲ್ಲರಿಗೂ ಇದಾಗಿತ್ತು ಅದು ಸ್ಟೇ ಮಾಡೋಕ್ಕೆ ತುಂಬ ಕಂಫರ್ಟ್ ಆಗಿತ್ತು.
ಕಂಫರ್ಟ್ ಆಗಿತ್ತು.
ಇವನ ಮಗುಗೂ ಅಷ್ಟೇ ಆಟ ಆಡೋಕ್ಕೆ ಜಾಗ, ಮುಂದೆ ಗಾರ್ಡನು. ಮೋಸ್ಟ್ಲಿ ಆ ವಿಡಿಯೋ ಹಾಕಿದ್ದಾರೆ ನಮ್ಮ ಮಿಸ್ಸಸ್ ಅವರು, ನೀವು ನೋಡಿರಬೇಕು.
ವಿಜಯ್ ಸೋನು ಐಡಿ
ಅದು ಫಸ್ಟ್ ಚಾನಲಲ್ಲಿದೆ. ಅಲ್ಲಿ ನಾನು ಏನೋ ಆಫೀಸ್ಗೆ ಹೋಗೋ ಟೈಮ್ ಆವಾಗ ನಾನು ಸ್ವಲ್ಪ ರೆಸ್ಟ್ ತೊಗೊಂಡ್ಬಿಟ್ಟು ಆಫೀಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ದಿಢೀರಂತ ಡೋರ್ ಬಂದ್ಬಿಟ್ಟು ಜೋರಾಗಿ ಡಬ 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 ನೋಡಿದ್ರು. ಓಪನ್ ಮಾಡಿ ನೋಡ್ತೀನಿ, ಈ ಥರ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಮನೆ ಖಾಲಿ ಮಾಡಿ ಅಂತ ಹೇಳಿದ್ರು. ನಾವು ನೀವು ಯಾರು ಅಂತ ಕೇಳಿದಾಗ ಅದಕ್ಕೆ ಕೋರ್ಟಿಂದ ಆರ್ಡ್ರ್ ಬಂದಿದೆ, ನಾವು ಲಾಯರು, ಪೊಲೀಸು, ಎರಡು ಕಾನ್ಸ್ಟೇಬಲ್ಲು, ಒಂದು ಲೇಡಿ ಕಾನ್ಸ್ಟೇಬಲು, ಆಮೇಲೆ ಬ್ಯಾಂಕು ಓನರು. ಬ್ಯಾಂಕ್ ಓನರ್ ಅಂದರೆ ಬ್ಯಾಂಕ್ ಓನರ್ ಅಂದರೆ ಹೆಡ್ ಅವರು, ಡೈಚ್ ಬ್ಯಾಂಕ್ ಅಂತ ಇರೋದು, Deutsche bank head.
ಪ್ರತಿಯೊಬ್ಬರು ಬಂದಿದ್ರು.
Main branch main branch ಬಂದ್ಬಿಟ್ಟು ಎಮ್ ಜಿ ರೋಡ್ ಹತ್ರ ಇರೋದು. ಅವನೇ ಬ ಅವನೇ ಮಾತಾಡಿದ್ದೆಲ್ಲ ಫಸ್ಟು ಸ್ಟೇಟ್ಮೆಂಟೆಲ್ಲ ತೆಗೆದು ಕ್ಲಿಯರಾಗಿ ತೋರಿಸಿ, ಇಷ್ಟು ಮೇಡಮ್ ಕಟ್ ಕಟ್ಟಬೇಕಾಯಿತು, ಕಟ್ಟಿಲ್ಲ, ಒನ್ ಇಯರು notice ಕಳಿಸಿದ್ರಿ ಮನೆಗೆ ಅಂತ ಹೇಳಿದ್ರು. ಈ ಬಿಲ್ಡಿಂಗ್ ಬಂದಿಲ್ಲ, ಅದು ಅವ್ರಿಗೆ ಹೋಗಿದೆ. ಈ ಬಿಲ್ಡಿಂಗ್ ಒಂದು ಕಾಪಿ ಬಂದಿತ್ತು, ಅದನ್ನು ನಾವೇನು ನಾರ್ಮಲ್ ಪೋಸ್ಟ್ ಅಂತ ಸುಮ್ಮನೆ ಆಗ್ಬಿಟ್ವಿ, ಅಷ್ಟೊಂದು ನಾವೇನು ಇದು ಮಾಡಿಲ್ಲ.
ಅದು ಬಂದರು ಸ್ವಿಗ್ಗಿದವ್ರು, ಆರ್ಡ್ರದವ್ರು ಬಂದರು ನಮ್ಮ ಮನೆ ಮೇಲೆ ಹೇಳ್ದವ್ರಿಗೆ ಎಲ್ಲ ಸ್ಟಾಪ್ ಮಾಡಿದೆ. ಸೊ ಇವ್ರು ಆಫೀಸ್ಗೆ ರೆಡಿ ಆಗ್ತಾಯಿದ್ರು, ಹಿಂಗೆಲ್ಲ ಬ್ಯಾಂಕ್ದವ್ರು ಬಂದರು, ಮೇನ್ ಬ್ರಾಂಚ್ ಬ್ಯಾಂಕ್ದವ್ರು ಬಂದರು. ಆಮೇಲೆ ಮುಂದೆ ಏನಾಯ್ತು ಅಂತ ಇವ್ರು ಹೇಳ್ತಾರೆ, ನಾನು ಹೇಳಿದ್ದೀನಿ.
ಇಲ್ಲ, ಆ್ಯಕ್ಚುಲಿ ಆವಾಗ ಆ ಟೈಮಲ್ಲಿ ಅದು ಬ್ಯಾಂಕ್ ಹೆಡ್ ಆಫೀಸಲ್ಲಿ ಬಂದಿರಲ್ಲ, ಅವರೇ ಫುಲ್ಲು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಮಾತಾಡ್ತಾಯಿದ್ರು. ಇಲ್ಲ ಇಲ್ಲ, ಟೈಮ್ ತುಂಬ ಜಾಸ್ತಿ ಕೊಟ್ಟಿದ್ರಿ, ನೀವು ಖಾಲಿ ಮಾಡಬೇಕು ಇವಾಗ.
ಯಾಕೆಂದರೆ ಆ ಮನೆಗೆ ಎರಡು ಮೂರು ಸಲ notice ಬಂದು ಹೋಗಿದೆ ಅಂತೆ, ನಮಗೆ ಗೊತ್ತಿರಲಿಲ್ಲ, ಬಟ್ ಯಾರಿಗೂ ಹೇಳಿ ಇರಲಿಲ್ಲ ನಮಗಲ್ಲಿ.
ಹೋಗಿದೆ. ಹಾಂ, ನಮಗೂ ಏನಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗಿದ್ದು ನಾವಲ್ಲಿ. ಆಲ್ರೆಡಿ ಇದಕ್ಕೆ ಮುಂಚೆನೇ sease ಆಗಿ ಮನೆಯಿಂದ ಎಲ್ಲ ಕಳಿಸಿದಾರಂತೆ. sease ಆಗಿರೋ ಮನೇನ ಮತ್ತೆ ಈ ಈ ಅಮ್ಮ ಓನರ್ ಏನು ಮಾಡಿದ್ದಾರೆ, ಮತ್ತೆ ನಮಗೆ ಲೀಸಿಗೆ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ನಮ್ಮ ರಿಲೇಷನ್ ಅವರು, ನಮ್ಮ friend, close friend H H S R ಲೇಔಟಲ್ಲಿ ಇದ್ರಲ್ಲ, ಅವರು ಬಂದ್ಬಿಟ್ಟು ಇಲ್ಲಿ ಇದ್ದರು. ಅವರಿಂದ ನಾವು ಅಲ್ಲಿ ಹೋದ್ವಿ. ಅವ್ರಿಗೂ ನಮಗೂ ಒಳ್ಳೆ <clears throat> relationship ಚೆನ್ನಾಗಿತ್ತು. ಆಮೇಲೆ ತುಂಬ ಹೆಲ್ಪಿಂಗ್ ನೇಚರ್ ಅವ್ರದ್ದು, ನಮ್ಮದು ಏನೋ ಹೆಲ್ಪಿಂಗ್ ಏನೋ ಇತ್ತಂದರೆ ಚೆನ್ನಾಗಿ ಮಾತಾಡ್ತಾರೆ. ಆವಾಗ ಅವ್ರು ತುಂಬ ನಮಗೆ ಕ್ಲೋಸ್ ಆಗಿದ್ರು, ತುಂಬ ಜಾಸ್ತಿ ಕ್ಲೋಸ್ ಆಗಿದ್ರು ಅವರು. ಅದಕ್ಕೆ ಅವರಿದ ಅವರು ಅಲ್ಲಿದ್ದಾರಲ್ಲ ಅಂದ್ಬಿಟ್ಟು ನಾವು ಅಲ್ಲಿ ಹೋದ್ವಿ. ನಾವು ಅಲ್ಲಿ ಹೋಗಿ ಇದ್ದಾಗ ಈ ಥರ ಆಗಿದೆ. ಅವ್ರಿಗೂ ಶಾಕು, ನಮಗೂ ಶಾಕು. ಈ ಥರ ಸಿ ಕೋರ್ಟಿಂದ ಬಂದ್ಬಿಟ್ಟಿದೆ ಆದೇಶ, sease ಆಗ್ತದೆ ಮನೆ, ಖಾಲಿ ಮಾಡಬೇಕಂತ. ಅರ್ಧ ಗಂಟೆ ಟೈಮು ಕೊಟ್ಟಿರೋದು. ಇದರಲ್ಲಿ ಮಗು ಒಂದು, ಇದು ದೈವಿಕ್ಕು, ಮೇಡಮ್ ಪ್ರೆಗ್ನೆಂಟು, ನಾನು ಆಫೀಸ್ಗೆ ಹೋಗೋ ಟೈಮು. ಇದರಲ್ಲಿ ಏನು ಮಾಡಬೇಕಂತ ಆ ಸಿಚುವೇಷನಲ್ಲಿ ನನಗೆ ಗೊತ್ತಾಗಿಲ್ಲ.
ಸರಿ ಆಯಿತು, ಅವರು ಹೇಳ್ದಂಗೆ ಪಾಲಿಸೋಣ ಅಂದ್ಬಿಟ್ಟು ನಾವು ನಮ್ದು ಏನೇನು ತುಂಬ ಇಂಪಾರ್ಟೆಂಟ್ ಐಟಮ್ಸ್ ಇತ್ತು ಅದನ್ನೆಲ್ಲ ಗೋಲ್ಡು ಮತ್ತು ಕಾಸು, ಮೆಡಿಕಲ್ಲು ರೆಕಾರ್ಡ್ಸು, ನನ್ನ I D card, shoes, ನಂದೇನೇನು office items, laptop, bag ಎಲ್ಲ ಪ್ಯಾಕ್ ಮಾಡ್ಕೊಂಡು ಒಂದು ಚಿಕ್ಕ ಬ್ಯಾಗಲ್ಲಿ ಆಚೆ ಬಂದು ನಿಂತ್ಕೊಂಡ್ರಿ. ಮೇಡಮ್ಮು ಕಣ್ಣಲ್ಲಿ ನೀರು. ಮೇಲೆ ಬಂದುಬಿಟ್ಟು ಓಕೆ ನೀವು ರೆಡಿ ಆದ್ರಾ ಸರಿ ಅಂದ್ಬಿಟ್ಟು, ನೋಡಿ ದಯವಿಟ್ಟು ಕ್ಷಮಿಸಿ, ನಮ್ಮ ಕಡೆಯಿಂದ ಏನು ಪ್ರಾಬ್ಲಮ್ ಇಲ್ಲ, ನಿಮ್ಮ ಓನರ್ ಅವರು ಫೋನ್ ಎತ್ತಲ್ಲ, ಒಂದು ವರ್ಷದಿಂದ ಅಲ್ಲಿ ಇದು ಬಾಡಿಗೆ ಕಟ್ಟಿ, ಇದು ರೆಂಟ್ ಇ ಎಮ್ ಐ ಕಟ್ಟಿಲ್ಲ ಅಂತ ಹೇಳಿ. ಅದು ಲೇಡಿ ಕಾನ್ಸ್ಟೇಬಲು, ನೋಡಮ್ಮ ನೀವು ಪ್ರೆಗ್ನೆಂಟ್ ಇದ್ದೀರಿ, ಅದಕ್ಕಂತ ನಮ್ಮ ಮೇಲೆ ಬೈಕೋಬೇಡಿ, ಶಾಪ ಹಾಕಬೇಡಿ, ನಮ್ಮ ಕರ್ತವ್ಯ ನಾವು ಮಾಡಿದ್ದೀರಿ, ಅರ್ಥ ಮಾಡ್ಕೊಂಡು ಅಂದ್ಬಿಟ್ಟು. ನಮ್ಮ ಮಿಸ್ಸಸ್ಸು ಗೊಲ್ಲೋ ಅಂತ ಅಳ್ತಾ ಇದ್ದಾರೆ ಅಲ್ಲಿ. ಆ ಟೈಮಲ್ಲಿ ಸಿಚುವೇಶನ್ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸರಿ ನಾವು ರೆಡಿ ಆಗಿಬಿಟ್ಟು ಬಂತು ಆಚೆ ನಿಂತ್ರೆ ಎಲ್ಲಿ ಹೋಗ್ಬೇಕು ಅಂತಲೂ ಗೊತ್ತಿಲ್ಲ, ಬಾಡಿಗೆ ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ ನಮಗೆ. ನಮ್ಮ ಮೇಡಮ್ ಆಮೇಲೆ ನಮ್ಮ ಮಿಸ್ಸಸ್ಸು ಆಮೇಲೆ ಮುಂದೆ ಏನು ಸ್ಟೆಪ್ ತೊಗೋಬೇಕಂತೆಲ್ಲ ಡಿಸೈಡ್ ಮಾಡಿ ಆಮೇಲೆ ಫ್ರೆಂಡ್ ಮನೆಯಲ್ಲಿ ಹೋಗಿ ಸ್ಟೇ ಮಾಡಿ ತುಂಬ ಕಷ್ಟಪಟ್ಟರು. ಈ ಮೇಡಮ್ ಬರೋ ಪ್ರೆಗ್ನೆಂಟು.
ನಾನು ಏಯ್ಟ್ ಮಂತ್ ಬೇರೆ ಪ್ರೆಗ್ನೆಂಟು.
ಹ್ಞೂ
ಅದ್ರ ನನ್ನ ಫ್ರೆಂಡ್ ಒಬ್ಳು ಇದ್ದು ಬಿಡು ವೀಣಾ ಅಂತ ಹೇಳಿ, ಅದೇ ಹೇಳಿದ್ನಲ್ಲ, ಅವಳಿಗೆ ನಾನೇನು ಹೆಲ್ಪ್ ಮಾಡಿದ್ನೋ ಅಥವಾ ನನಗೆ ಅವಳೇನು ಹೆಲ್ಪ್ ಮಾಡಿದ್ನೋ ಗೊತ್ತಿಲ್ಲ. ಆ ಸಿಚುವೇಶನೆಲ್ಲ ಅವಳು ನನ್ನ ಕೈ ಹಿಡ್ದಾಳ, ಅವಳು ನಾನು ಮರೆಯಲ್ಲ. ಬಟ್ ಆ ಟೈಮಲ್ಲಿ ನಾನು ಏಯ್ಟ್ ಮಂತ್ ಪ್ರೆಗ್ನೆಂಟು, ಮೊನ್ನೆ ಕೈಯಲ್ಲಿ ಒಂದು ರೂಪಾಯಿ ದುಡ್ಡಿಲ್ಲ, ಬಾಡಿಗೆಗೆ ಹೋಗೋಕ್ಕೂ ದುಡ್ಡಿಲ್ಲ, ಐಟಮ್ಸ್ಗಳು ನೋಡಿದ್ರೆ ಸೀಸ್ ಆಗೋಗ್ಬಿಟ್ಟೈತೆ, ಐಟಮ್ಗಳು ಇಲ್ಲ, ಏನು ಮಾಡಬೇಕು? ಫಿಫ್ಟೀನ್ ಡೇಸ್ ನನ್ನ ಹಸ್ಬೆಂಡ್ ಪಟ್ಟಿರೋ ಕಷ್ಟನ ನನ್ನ ಲೈಫಲ್ಲಿ ನೋಡಿಲ್ಲ. ಅದ್ರಲ್ಲಿ ನಾನು ಹೊಟ್ಟೆ ಇಟ್ಕೊಂಡು ಒಂದು ಐ ಬಾ ಬಸ್ರಿ ಅಂತ ಹೇಳಿ ಒಂದು ತನ್ನ ನನಗೆ ನನ್ನ ಬಯಕೆ ಹಣ ತಿಂದಿಲ್ಲ ನಾನು. ನನ್ನ ಎರಡನೇ ಪಾಪುಗೆ ನಾನು ಅದಕ್ಕೆ ನನ್ನ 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 ದೇವ್ರ ರೂಪದಲ್ಲಿ ಅವನ ಏನೂ ತೊಂದರೆ ಕೊಂದು ಕೊರತೆ ಆಗ್ದಂಗೆ ದೇವ್ರು ನನ್ನ ಕಣ್ ತೆಗ್ದಿದ್ದಾನೆ, ಒಳ್ಳೆ ರೀತಿಯಿಂದ ತೆಗ್ದಿದ್ದಾನೆ. ಒಳ್ಳೆ ರೀತಿ ನಾರ್ಮಲ್ ಡೆಲಿವರಿ ಕೂಡ ಆಯಿತು ಎರಡನೇ ಬೇಬಿ. ನನಗೆ ತುಂಬ ಖುಷಿ ಆಯಿತು. ನನಗೆ ಆ ಮಗುಗೆ ಸರಿಯಾಗಿ ಕೇರಿಂಗ್ ಮಾಡಿಲ್ಲ, ಸರಿಯಾಗಿ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ಸರಿಯಾಗಿ ಊಟ ಮಾಡಿಲ್ಲ, ಸರಿಯಾಗಿ ಅವನ ಹೊಟ್ಟೆಲಿ ನಾನು ಕೇರ್ ಮಾಡ್ಕೊಂಡಿಲ್ಲ. ಯಾವಾಗೂ ಊಟ ಮಾಡ್ತಿದ್ದೆ, ಯಾವಾಗೂ ನಿದ್ದೆ ಮಾಡ್ತಿದ್ದೆ, ನಿದ್ದೆ ಅಂತೂ ಕಣ್ತುಂಬ ಮಾಡೇ ಇಲ್ಲ. ಸೀಸ್ ಮನೆ ಆಯ್ತು ನೋಡಿ, ಅದಾಗಿಂದ ನಾನು ಕಣ್ತುಂಬ ನಿದ್ದೆನೇ ಮಾಡಿಲ್ಲ.
ನಾನು ಕೈಲ
ಆ ಭಗವಂತ ನನ್ನ ಲೈಫಲ್ಲಿ ಏನು ಅಷ್ಟು ತೊಂದರೆ ಕೊಟ್ಟನೋ ಗೊತ್ತಿಲ್ಲ. ಬಟ್ ನಾನೇನು ನಾನೇನು ನಾನೇನಾದರೂ ಕೆಟ್ಟದ್ದು ಬಯಸಿದ್ರೆ ನನಗೆ ನಿಜವಾಗ್ಲೂ ನಾರ್ಮಲ್ ಡೆಲಿವರಿ ಆಗುತ್ತೆ ಅನ್ನೋದಕ್ಕೆ ಕನಸೇ ಇರಲಿಲ್ಲ ನನಗೆ. ಮತ್ತೆ ಸೆಕೆಂಡ್ ಬೇಬಿ ನಾರ್ಮಲ್ ಡೆಲಿವರಿ, ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಆಯಿತು, ಖುಷಿ ಆಯಿತು. ಆಮೇಲೆ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ನೆಮ್ಮದಿಯಾಗಿದೆ. ಬಟ್ ಸೀಸ್ ಮಾಡಿರೋ ಮನೆಗೆ ನಮ್ಗೆ ಇನ್ನೂ ದುಡ್ಡು ಬಂದಿಲ್ಲ, ಅದ್ರದ್ದು ಕೋರ್ಟು ಕೇಸ್ ನಡೀತೈತೆ.
ಹ್ಞೂ
ಬಟ್ ಅದಕ್ಕೂ ತುಂಬ ಖರ್ಚು ಮಾಡಬೇಕಾಗ್ತೈತೆ, ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ.
ಓಕೆ.
ಒಟ್ಟಲ್ಲಿ ನನ್ನ ನನ್ನ ಹಸ್ಬೆಂಡ್ ನನ್ನ ಜೊತೆ ತುಂಬಾ ಸಫರ್ ಆಗಿದ್ದಾರೆ. ಮೊದಲೇ ಮಗು, ನನಗೆ ಮಕ್ಕಳೇ ಇಲ್ಲ ಅನ್ನೋದೊಂದು ಟೆನ್ಷನ್ಗಿಂತ ಆ ಮಗು ಎದ್ದ, ಪಾಪು ಎದ್ದ, ಸೌನಿಗೆ ರೆಡಿ ಮಾಡೋಕೆ ಹೋದ್ರು ಅವರು.
ಏಯ್ ಪಾಪು
ಅದೇ ಹೇಳ್ದೆ ನಾನು, ತುಂಬ ಕಷ್ಟಪಟ್ಟಿದ್ದೀವಿ. ನನ್ನ ಹಸ್ಬೆಂಡ್ ಅಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ನನ್ನ ತಂದೆ ತಾಯಿ ಸ್ಥಾನದಲ್ಲಿ ಅವ್ರು ನಿಂತಿದ್ದಾರೆ. ನಿಜ ಹೇಳಬೇಕು ಅಂದರೆ ಫಸ್ಟ್ ಬೇಬಿಗೂ ನಾನು ನಿಜವಾಗ್ಲೂ ಹೇಳ, ನನ್ನ ಫ್ಯಾಮಿಲಿ ಕಡೆದವರು ಯಾರು ಬಂದಿಲ್ಲ, ಅವ್ರ ಫ್ಯಾಮಿಲಿ ಕಡೆದವರು ಯಾರು ಬಂದಿಲ್ಲ. ಅಪ್ಪ ಅಮ್ಮನಕಿನ್ನ ಹೆಚ್ಚಾಗಿ ನನ್ನ ಕೇರ್ ಮಾಡಿ ನನಗೆ ಬೇಕು ಬೇಡ ಅನ್ನೋದೆಲ್ಲ ಪ್ರತಿಯೊಂದು ಅವ್ರಿಗೇನಂತಾನೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಜೊತೆನೂ ಹುಟ್ಟಿರೋ ಅಕ್ಕ ತಂಗಿರು ಯಾರೂ ಇಲ್ಲ, ಒಬ್ಬರೇ. ಅವ್ರಿಗೇನು ಲೈಫಲ್ಲಿ ಏನು ಮಾಡಬೇಕು ಏನಿಲ್ಲ, ಏನು ಹೆಣ್ಮಕ್ಳಿಗೆ ಯಾವ ಥರ ಕೇರಿಂಗ್ ಮಾಡಬೇಕು, ಪ್ರೆಗ್ನೆನ್ಸಿ ಪೇ ಲೈಫಲ್ಲಿ ಮಕ್ಳಿಗೆ ಹೆಂಗೆ ಕೇರ್ ಕೇರಿಂಗ್ ಮಾಡಬೇಕು, ಹೆಂಡತಿಗೆ ಹೆಂಗೆ ಕೇರಿಂಗ್ ಮಾಡಬೇಕು, ನಿಜವಾಗ್ಲೂ ಅವ್ರಿಗೆ ಎಳ್ಳಷ್ಟು ಏನೂ ಗೊತ್ತಿಲ್ಲ.
ನಿಜ ಅವರಿಂದ ನಾನು ಅವ್ರೇನು ಕಷ್ಟಪಡ್ತಾರೋ ಅವ್ರ ಜೊತೆನೇ ನಾನು ಕಷ್ಟನ ಬೆರೆತ್ಕೊಂಡು ಅವ್ರಿಗೇನು ಬೇಕೋ ಸರಿಸಮಾನವಾಗಿ ನಾನು ಅವ್ರ ಜೊತೆ ಇದ್ದಿದ್ದಕ್ಕೆ ಆ ಲೈಫ್ನ ಚೆನ್ನಾಗಿ ನಡೀತು. ಆ ನಾರ್ಮಲ್ ಡೆಲಿವರಿ ಆಯಿತು. ಚಾಲೆಂಜಸ್ ತೊಗೊಂಡ್ವಿ ಲೈಫ್ನ, ತುಂಬ ಚಾಲೆಂಜಸ್ ತೊಗೊಂಡ್ವಿ. ಹೆಂಗಂತಂದರೆ ನಮ್ಮನ್ನು ಹೀಯಾಳಿಸಿದವ್ರ ಮುಂದೆ ನಾವು ಚೆನ್ನಾಗಿರಬೇಕು ಅನ್ನೋದು ಒಂದು ಖುಷಿ. ಆಮೇಲೆ ಪಾಪ ಅವ್ರು ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ನನ್ನ ಹಸ್ಬೆಂಡ್ ನನಗೆ ನಿಜವಾಗ್ಲೂ ಈ ಮಟ್ಟಿಗೆ ನನಗೆ ನಾನು ಪ್ರೆಗ್ನೆಂಟ್ ಆಗ್ತೀನಿ, ನನಗೆ ನಾರ್ಮಲ್ ಡೆಲಿವರಿ ಆಗುತ್ತೆ ಮತ್ತು ನನ್ನ ಇಷ್ಟು ಕೇರ್ ಮಾಡ್ತಾರಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ತುಂಬಾ thanks. ನಾನು ಈ ವಿಡಿಯೋ ಮೂಲಕ ನನ್ನ ಹಸ್ಬೆಂಡ್, ನನ್ನ ಅಪ್ಪ ಅಮ್ಮನ ನಾನು ಯಾವ ರೀತಿ ನನ್ನ ಕೈ ಮುಗಿದು ನಾನು ಖುಷಿಯಿಂದ ನನಗೆ ಬ್ಲೆಸ್ಸಿಂಗ್ ಮಾಡ್ತೀನಿ, ಹಾಗೆ ನಾನು ಅವ್ರಿಗೆ ಇಲ್ಲೂ ಕೂಡ ಖುಷಿಯಿಂದ ಬ್ಲೆಸ್ಸಿಂಗ್ ಮಾಡ್ತೀನಿ. ಅವ್ರ ಲೈಫ್ನ ತುಂಬ ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತ ಬೇಡ್ಕೋತೀನಿ. ಅವ್ರ ಮಕ್ಕಳು ಕೂಡ ಚೆನ್ನಾಗಿರಲಿ, ಅವರು ಲೈಫಲ್ಲಿ ಏನು ಅಚೀವ್ಮೆಂಟ್ ಮಾಡಬೇಕು ಅಂತ ಗೋಲ್ ಇಟ್ಕೊಂಡಿದ್ದಾರೆ ಅದನ್ನು ಕೂಡ ಚೆನ್ನಾಗಿರಲಿ ಅಂತ ನಾನು ಬೇಡ್ಕೊಳ್ತೀನಿ. ನನ್ನ ದೇವ್ರು ಇಷ್ಟು ಕಷ್ಟಪಟ್ಟಿದ್ದಾರಲ್ಲ, ಆದಷ್ಟು ಬೇಗ ನನ್ನ ಕಷ್ಟನ ನನ್ನ ತಿಳಿಯಾಗಿ ನೀರಾಗಿ ನನಗೆ ಹೊರಗೆ ಹೋಗಲಿ ಅಂತ ಬೇಡ್ಕೊಳ್ತೀನಿ. ಯಾಕೆಂದರೆ ನಾನು ಆ ಕಷ್ಟ ಏನಂತ ನೋಡಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಮತ್ತೆ ಆ ಕಷ್ಟ ಬರಬಾರ್ದು ದೇವ್ರೆ. ಯಾಕೆಂದರೆ ಇವಾಗ ಮಕ್ಕಳಾಗಿದ್ದಾವೆ, ಇಷ್ಟು ದಿನ ಇಂಡಿಪೆಂಡೆಂಟಾಗಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೇ ಇದ್ವಿ. ಹೆಂಗಂತ ಹಂಗೆ ಮನೆಗೆ ಹೆಂಗೆ ಖಾಲಿ ಮಾಡ್ತೀರಾ ಹಂಗೆ ಮಾಡಿ ಬೇರೆ ಕಡೆ ಹೋಗ್ತೀವಿ ಅನ್ನೋ ಥರ ಚಾಲೆಂಜ್ ತೊಗೊತಾ ಇದ್ವಿ. ಈಗಂತೂ ಮಕ್ಕಳನ್ನ ಕಟ್ಕೊಂಡು ಮನೆ ಖಾಲಿ ಮಾಡೋಕ್ಕಂತೂ ನಿಜವಾಗ್ಲೂ ಮೊದಲಿನಂಗೆ ನಂಗೆ ಆಗ್ತಾ ಇಲ್ಲ. ಇಷ್ಟೇ ನಾನು ಹೇಳೋದು. ನನಗೆ ಲೈಫು ಕಷ್ಟ ಕೊಡ್ತೀಯಾ, ಎದುರಿಸೋ ಅಷ್ಟು ಕಷ್ಟ ಕೊಡು, ಎದುರಿಸೋ ಅಷ್ಟು ನನ್ನ ತಲೆಗೆ ಯೋಚನೆನೂ ಕೊಡು, ನನಗೆ ಏನು ಬೇಡ. ಕಷ್ಟ ಕೊಡ್ತೀಯಾ ಅದ್ರ ತಕ್ಕಂತೆ ಎದುರು ಹಾಕುವಂಥ ಶಕ್ತಿನೂ ಕೊಡು, ಆಮೇಲೆ ಎದುರು ಹಾಕುವಂಥ ಪ್ಲ್ಯಾನು ಕೊಡು, ನನಗೆ ಒಳ್ಳೆ ಐಡಿಯಾಸ್ ಕೊಡು. ಅಷ್ಟು ನಾನು ದೇವ್ರ ಹತ್ರ ಬೇಡ್ಕೋತೀನಿ. ಗೊತ್ತಿದೆಯಲ್ಲ, ಎಮ್ ಎಸ್ ಆರ್ ಹೋದಾಗಿಂದ ನಾನು ಪ್ರತಿ ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗೋದು ಬಿಟ್ಬಿಟ್ಟೆ. ಅದರಿಂದ ಶನೇಶ್ವರ ದೇವಸ್ಥಾನಕ್ಕೆ ಹೋಗ್ಲಾರ್ದಕ್ಕೆ ನನಗೆ ಆ ಶನಿ ದೇವರು ನನಗೆ ಹಚ್ಕೊಂಡಿದ್ದಾನೆ ಅಂತ ಏನೂ ಗೊತ್ತಿಲ್ಲ. ಮತ್ತೆ ಅದೇ ಜಾಗದಲ್ಲಿ ಬಂದೆ, ಮತ್ತೆ ಪ್ರತಿ ಶನಿವಾರ ಮತ್ತು ಅದೇ ಶನಿವಾರ ಮತ್ತೆ ದೇವರಿಗೆ ಹೋಗ್ತಾ ಇದ್ದೀನಿ. ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನನ್ನ ಹಸ್ಬೆಂಡ್ಗೂ ಒಳ್ಳೇದಾಗಲಿ, ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ, ಇನ್ನು ಮುಂದೆ ಯಾವುದೇ ಕಷ್ಟ ಬಂದ್ರೂ ಎದುರಿಸೋ ಶಕ್ತಿ ಕೊಡು ಅಂತ ಕೇಳ್ಕೊತೀನಿ ಅಷ್ಟೇ. ಒಳ್ಳೆ ನನ್ನ ನನ್ನ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡಲಿಪ್ಪ ದೇವರೇ. ಆ ಕಣ್ಣೀರು ಆಗಬಾರ್ದು ಅಂತ ತುಂಬ ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ. ಈ ಮೂಡ್ಲ ಈ ವಿಡಿಯೋ ಮೂಲಕ ನನ್ನ ಹಸ್ಬೆಂಡ್ಗೆ thank you so much ಹೇಳ್ತೀನಿ. ತುಂಬ ಕಷ್ಟ ನನ್ನ ಜೊತೆ ಪಟ್ಟಿದ್ದಾರೆ. ತುಂಬ ಹತ್ತಿದ್ದೀನಿ ನಾನು. ಏಟ್ ಮಂತ್ ಹೊಟ್ಟೆ ಹೊಟ್ಟೆ ನೋವು ಬರ್ತಾ ಇದ್ರು ನಾನು ತುಂಬ ಸಹಿಸ್ಕೊಂಡಿದ್ದೀನಿ. ದೇವರು ನನ್ನನ್ನು ಎಷ್ಟು ಶಕ್ತಿ ಕೊಟ್ಟಿದ್ದಾನೆ ಅಂದರೆ ಅಷ್ಟು ಶಕ್ತಿ ಕೊಟ್ಟಿದ್ದಾನೆ.
ಹೊಟ್ಟೆ ನೋವು ಹೊಟ್ಟೆ ನೋವು ನನಗೆ, ಕುಂತ್ರು ಹೊಟ್ಟೆ ನೋವು, ನಿಂತರು ಹೊಟ್ಟೆ ನೋವು. ನಾನಿರೋ ನಾಲ್ಕು ಅಡಿಗೆ ಹೊಟ್ಟೆ ಒಂದು ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಕುತ್ಕೊಂಡ್ರು ನೆಲಕ್ಕೆ ಬಡಿತಾ ಇತ್ತು ಹೊಟ್ಟೆ, ನಿಂತ್ರು ನನಗೆ ತ್ರಾಸಾಗ್ತಾ ಇತ್ತು. ಒಂದೊಂದು ಬರೀ ಒಂದೊಂದು ಚರಿಗೆ ನೀರು ಕುಡಿತಾ ಇದ್ದೆ ಅಷ್ಟೇ ನಾನು. ನನ್ನ ನನಗೆ ಹೊಟ್ಟೆ ಹಸಿವು ಅಂತ ನಾನು ಹೇಳ್ಕೊತಾ ಇರಲಿಲ್ಲ. ಯಾಕೆ ನಾನು ಇನ್ನೊಬ್ರ ಮನೇಲಿ ಇದ್ನಲ್ಲ, ಹೆಂಗೆ ಹೇಳೋಕ್ಕಾಗುತ್ತೆ ಏನು ಬೇಕು ನನಗೆ ಬೇಡ ಅಂತ ಹೇಳಿ. ಕೈಯಲ್ಲಿ ದುಡ್ಡು ಬೇರೆ ಇಲ್ಲ. ಯಾವ ಸಂಬಂಧಿಕರು ಆ ಸಿಚುವೇಶನ್ ನೋಡಿದೆ ನೋಡಿ, ನನ್ನ ಸಂಬಂಧಿಕರು ಯಾರು, ನನ್ನ ನನ್ನ ರಿಲೇಟಿವ್ಸ್ ಯಾರು, ನನ್ನ ಜೊತೆಗಿರೋರು ಯಾರು, ಹೊರಗಿನವ್ರು ಯಾರು, ಒಳಗಿನವ್ರು ಯಾರು, ಪ್ರತಿಯೊಬ್ಬರು ನಾನು ಯಾವತ್ತು ನೋಡಿದೆ ಅಂದರೆ ನಾನು ಏಯ್ಟ್ ಮಂತಲ್ಲಿ, ಆಗಸ್ಟ್ ಫಸ್ಟ್ ಮಂತಲ್ಲಿ, ಶ್ರಾವಣ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇದು ನನ್ನ ಲೈಫಲ್ಲಿ ಯಾವತ್ತೂ ಮರೆಯಲ್ಲ. ಇನ್ನೊಬ್ರಿಗೆ ಕಷ್ಟ ಅಂತ ಬಂದರೆ ನಾನು ನೋಡಬಾರ್ದು ಅಂತ ನನಗೆ ಸೂಚನೆ ಪಾಠ ಕೊಟ್ಟಿದ್ದೆ ಆ ತಿಂಗಳು, ಆ ವರ್ಷ ಯಾವತ್ತೂ ಮರೆಯಲ್ಲ. ಹೇಳೋಕ್ಕಾಗ್ತಾಯಿಲ್ಲ. ಸೊ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಮತ್ತೆ ಏನೇನಾಯಿತು ಏನೇನಿಲ್ಲ ಅಂತ ಹೇಳಿ. Thank you so much. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತೀರಾ ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ರಾ ವಿಜಯ್ ಸೋನು ಬ್ಲಾಗಿಂದ ನಾನು Ramsonu D A ಬ್ಲಾಗ್ನ ಹೊಸ I D open ಮಾಡಿದ್ದೀನಿ. ಸೊ I D ಹೇಗೆ ಸಪೋರ್ಟ್ ಮಾಡ್ತಾ ಇದ್ವಿ ಹಾಗೇನೆ ಈ ಐ ಡಿಗೂ ಸಪೋರ್ಟ್ ಮಾಡಿ ಅಂತ ತುಂಬಾ ಕೇಳ್ಕೊತೀನಿ ಹಾರ್ಟ್ಲಿನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ನನ್ನ ಪರಿಸ್ಥಿತಿ, ನನ್ನ ಪ್ರಾಬ್ಲಮ್, ನನ್ನ ಪ್ರೆಗ್ನೆನ್ಸಿ ಜರ್ನಿ ನಾನು ಹೇಗೆ ಲೈಫಲ್ಲಿ ಲೀಡ್ ಮಾಡಿದ್ದೀನಿ. ನನ್ನ ಸೆಕೆಂಡ್ ಬೇಬಿದು ಪ್ರೆಗ್ನೆನ್ಸಿ ನಾನು ಯಾವ ಹತ್ರನೂ ಹೇಳ್ಕೊಂಡಿರಲಿಲ್ಲ. ಸೆಕೆಂಡ್ ಬೇಬಿ ಕನ್ಸೀವ್ ಆಗಿದ್ದೂ ಹೇಳಿಲ್ಲ. ನನ್ನ ನನ್ನ ಪ್ರೆಗ್ನೆನ್ಸಿ ಜರ್ನಿ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ. ಇಷ್ಟೊಂದು ಪ್ರಾಬ್ಲಮ್ಗಳಾಯಿತು. ಸಡನ್ನಾಗಿ ತ್ರೀ ಮಂತ್ಸ್ ಕನ್ಸೀವ್ ಆದಾಗ ಸಡನ್ನಾಗಿ ಲೀಸಿಗೆ ಹೋದೆ. ತ್ರೀ ಮಂತ್ಸ್ ಫೋರ್ ಫೈವ್ ಮಂತ್ಸ್ವರೆಗೂ ತ್ರೀ ಮಂತ್ಸ್ ಅದರಲ್ಲಿ ಸೆಂಟ್ರಲ್ಲಿ ತ್ರೀ ಮಂತ್ಸ್ ಚೆನ್ನಾಗಿದ್ದೆ. ಏಯ್ಟ್ ಮಂತಲ್ಲಿ ಮತ್ತೆ ಮನೆ ಚೇಂಜ್ sease ಆಯಿತು. ಮತ್ತೆ ಅಲ್ಲಿಂದ ಒಂದು ತಿಂಗಳಲ್ಲಿ ಮೂರು ಮನೆ ಚೇಂಜ್ ಮಾಡಿದ್ದೀನಿ ನಾನು. ಹೊಸ ಮನೆಯಿಂದ ಹೋದೆ, ಹೊಸ ಮನೆಯಿಂದ ಲೀಸ್ಗೆ ಹೋದೆ, ಲೀಸಿಂದ ಮತ್ತೆ ರೆಂಟಿಗೆ ಬಂದೆ, ರೆಂಟಿಂದ ಮತ್ತೆ ಈ ಈ ಪ್ರೆಸೆಂಟ್ ಇರೋ ಮನೆಗೆ ಲೀಸಿಗೆ ಬಂದೆ. ಹಾಗಾದ್ರೆ ನಾನು ಎಷ್ಟು ಚೇಂಜ್ ಮಾಡಿರಬೇಕು ನಾನು ಒಂದು ತಿಂಗಳಲ್ಲಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲೇ ನನ್ನ ಕಷ್ಟನ ಹೇಳ್ಕೊಂಡಿದ್ದೀನಿ. So thank you so much. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.